ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಅಶೋಕವನದ ಕಾವಲುಗಾರರ ವಧೆ ಎಂಬ ನಲವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಹನುಮಂತನು ಹೀಗೆ ಕಿಂಕಿಣಿಗಳೆಂಬ ಕಿಂಕರರೆಂಬ ಅನೇಕ ರಾಕ್ಷಸ ಬಲವನ್ನು ಸಂಹರಿಸಿ ಅಶೋಕವನದ ಬಾಗಿಲಲ್ಲಿ ನಿಂತುಕೊಂಡು ತಾನು ಮುರಿದ ವನವನ್ನು ನೋಡಿ ವನವೆಲ್ಲವನ್ನು ಮುರಿದದ್ದರಿಂದ ಅದರ ಮಧ್ಯದಲ್ಲಿದ್ದ ಉಪ್ಪರಿಗೆಯನ್ನು ಮುರಿದು ಹಾಕಬೇಕೆಂದು ಯೋಚನೆ ಮಾಡಿ ಅತ್ಯಂತ ಉನ್ನತವಾಗಿದ್ದ ಉಪ್ಪರಿಗೆಯನ್ನು ಏರಿಕೊಂಡು ಉದಯಾಚಲವನ್ನೇರಿದ ಎರಡನೆಯ ಸೂರ್ಯನಂತೆ ಶೋಭಿಸುತ್ತಿದ್ದನು. ಆಗ ಆತನು ಸೂರ್ಯಪ್ರಭೆಯಿಂದ ಒಪ್ಪುತ್ತಿದ್ದ ಪಾರಿಯಾತ್ರ ಪರ್ವತವೋ ಎಂಬಂತೆ ರಮಣೀಯವಾಗಿ ತೋರುತ್ತಿದ್ದನು. ಹನುಮಂತನು ದೊಡ್ಡದಾಗಿ ತನ್ನ ಶರೀರವನ್ನು ಬೆಳೆಸಿ ಸಿಂಹಗರ್ಜನೆ ಮಾಡಿದನು. ಆ ಧ್ವನಿಯಿಂದ ಲಂಕಾ ಪಟ್ಟಣವು ತುಂಬಿ ಹೋಯಿತು. ಅಂತರಿಕ್ಷ ಮಾರ್ಗದಲ್ಲಿ ಸಂಚರಿಸುತ್ತಿದ್ದ ಪಕ್ಷಿಗಳು ಕಂಗೆಟ್ಟು ನೆಲಕ್ಕೆ ಬಿದ್ದವು. ಹನುಮಂತನು ಲಂಕಾ ಪಟ್ಟಣವನ್ನು ನೋಡುತ್ತಾ, ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಜಯಶೀಲನಾಗಲಿ, ರಘುನಾಥನಿಂದ ಪರಿಪಾಲಿಸಲ್ಪಟ್ಟ ಸುಗ್ರೀವನು ಜಯಶೀಲನಾಗಲಿ, ನಾನು ಸಮಸ್ತ ಶತ್ರು ಸೇನೆಗಳಿಗೂ ಪ್ರಳಯ ಕಾಲಾಗ್ನಿ ಸ್ವರೂಪನಾದವನು, ಕೋಸಲೇಶ್ವರನಾದ ರಘುನಾಥನ ಭಟನು. ಇಂತಹ ರಾವಣನಂತೆ ಸಾವಿರ ಮಂದಿಗಳು ಕೂಡಿಕೊಂಡಾದರೂ ರಣರಂಗದಲ್ಲಿ ನನಗಿದಿರಾಗಿ ಪ್ರತಿಭಟಿಸಿ ನಿಲ್ಲಲಾರರು. ನಾನು ಕಲ್ಲುಗಳಿಂದಲೂ ಬೇರು ಸಹಿತವಾದ ಮರಗಳಿಂದಲೂ ಲಂಕಾ ಪಟ್ಟಣವನ್ನು ನಿರ್ಮೂಲ ಮಾಡಿ ಆಮೇಲೆ ಸೀತಾದೇವಿಯನ್ನು ಕಂಡು ಅಭಿವಂದಿಸಿ ಕೃತಾರ್ಥನಾಗಿ ಸಮಸ್ತ ರಾಕ್ಷಸರು ನೋಡುತ್ತಿರಲು ಸಮುದ್ರವನ್ನು ದಾಟಿ ಹೋಗುವೆನು ಎಂದು ನುಡಿದು ಸಿಂಹನಾದವನ್ನು ಮಾಡಿ ಕೂಗಿದನು. ಆಗ ಆ ಉಪ್ಪರಿಗೆಯನ್ನು ಕಾದಿದ್ದ ಅನೇಕ ಮಂದಿ ರಾಕ್ಷಸರು ತಮ್ಮ ತಮ್ಮ ಆಯುಧಗಳನ್ನು ತೆಗೆದುಕೊಂಡು ಹನುಮಂತನನ್ನು ಸುತ್ತಿಕೊಂಡು ತಮ್ಮ ಆಯುಧಗಳಿಂದ ಹೊಡೆದರು. ಹಾಗೆ ಸುತ್ತಿಕೊಂಡಿದ್ದ ಭಯಂಕರರಾದ ರಾಕ್ಷಸರನ್ನು ಕಂಡು ಹನುಮಂತನು ಅತ್ಯಂತ ಭಯಂಕರವಾದ ರೂಪವನ್ನು ತಾಳಿ ಕೋಪದಿಂದ ಆ ಉಪ್ಪರಿಗೆಯ ಕಂಬವನ್ನು ಕಿತ್ತು ಗಿರ್ರನೆ ತಿರುಗಿಸಲು ಆ ಕಂಬದಲ್ಲಿ ಅಗ್ನಿಯು ಹುಟ್ಟಿ ಉಪ್ಪರಿಗೆಯನ್ನೇ ದಹಿಸಿತು. ಆ ಉಪ್ಪರಿಗೆಯನ್ನು ಕಾದುಕೊಂಡಿದ್ದ ನೂರು ಮಂದಿ ರಾಕ್ಷಸರನ್ನು ಆ ಉರಿಯುವ ಕಂಬದಿಂದ ಸಂಹರಿಸಿ ಅಂತರಿಕ್ಷ ಮಾರ್ಗಕ್ಕೆ ನೆಗೆದು ರಾಕ್ಷಸರೆಲ್ಲರೂ ಕೇಳುವ ಹಾಗೆ, ಸುಗ್ರೀವನ ಬಲದಲ್ಲಿ ನನ್ನಂಥವರು ಅನೇಕ ಸಾವಿರ ಮಂದಿ ಸಮಸ್ತ ಭೂಮಂಡಲವನ್ನು ಸಂಚರಿಸುತ್ತಿದ್ದಾರೆ. ನಮ್ಮಲ್ಲಿ ಕೆಲವರು ಹತ್ತಾನೆಗಳ ಸತ್ವವುಳ್ಳವರು, ಅವರು ನೂರಾನೆಗಳ ಸತ್ವವುಳ್ಳವರು, ಅಪರಿಮಿತವಾದ ಬಲವಿಕ್ರಮವುಳ್ಳವರು. ಕೆಲವರು ಪ್ರಳಯ ಕಾಲಾಗ್ನಿಗೆ ಸಮಾನವಾದ ಸತ್ವವುಳ್ಳವರು, ಕೆಲವರು ವಾಯುದೇವನಿಗೆ ಸಮಾನವಾದ ಬಲವುಳ್ಳವರು, ಕೆಲವರು ಇಷ್ಟು ಅಷ್ಟೆಂದು ಮಿತಿ ಹೇಳಲು ಶಕ್ಯವಲ್ಲದ ಬಲವುಳ್ಳವರು ಇದ್ದಾರೆ. ಇವರೆಲ್ಲರೂ ಉಗುರು ಕೋರೆ ದಾಡೆಗಳೇ ಆಯುಧಗಳಾಗಿ ಉಳ್ಳವರು. ಇಂಥವರು ಸನೂರು ಸಾವಿರದ ನೂರು ಕೋಟಿಯಾಗಿದ್ದಾರೆ. ಇಷ್ಟು ಕಪಿಸೇನೆಯೊಡನೆ ಕೂಡಿ ಕಪಿನಾಯಕನಾದ ಸುಗ್ರೀವನು ನಿಮ್ಮೆಲ್ಲರನ್ನು ಮತ್ತು ರಾವಣನನ್ನು ಸಂಹರಿಸುವುದಕ್ಕೆ ಬರುವನು. ಶ್ರೀರಾಮನೊಂದಿಗೆ ವೈರವನ್ನು ಕಟ್ಟಿಕೊಂಡಿರುವ ಕಾರಣ ಈ ಪಟ್ಟಣವು ನಿಲ್ಲಲಾರದು, ರಾವಣನು ಉಳಿಯಲಾರ ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.